ಜೈ ಹಿಂದ್ ಎಲ್ಲರಿಗೂ ಅಗ್ನಿವೀರ ವಾರಿಯರ್ಸ್ಗಳಿಗೆ. ಸ್ನೇಹಿತರೆ, ಇವತ್ತು ನೋಡ್ರಿ ಮೂಡುಬಿದ್ರಿಗೆ ಬಂದೀವಿ. ಸಿಂಥೆಟಿಕ್ ಟ್ರ್ಯಾಕ್ ಯಾವ ತರ ಐತೆ ಅನ್ನೋದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಾಗ ಕೊಡ್ತೀನಿ ನಿಮ್ಗೆ. ಮಂಗಳೂರು ಯಾರು ಅಭ್ಯರ್ಥಿಗಳು ಏನು ಮೂಡುಬಿದ್ರಿ ಸ್ವರಾಜ್ ಗ್ರೌಂಡ್ ಐತಿ. ನಮ್ಮ ಬಿಜಾಪುರ ಕೂಡ ಸಿಂಥೆಟಿಕ್ ಟ್ರ್ಯಾಕ್ ಐತಿ ಸ್ನೇಹಿತರೆ. ಮತ್ತೆ ಇಲ್ಲಿ ನೋಡ್ಬೋದು ಯಾವ ತರ ಪೂರಾ ಸ್ಮೂತ್ ಐತಿ ಟ್ರ್ಯಾಕ್ ಇದು, ಇಷ್ಟು ಮೆತ್ತಗೈತಿ ಸ್ನೇಹಿತರೆ. ನೋಡ್ರಿ, ಪೂರಾ ಆರಾಮಾಗಿ ಓಡ್ಬೋದು. ಮತ್ತೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರ ಟ್ರ್ಯಾಕ್ ಪೂರಾ ಹಾರ್ಡ್ ಇಲ್ಲ ಸ್ನೇಹಿತರೆ, ಫುಲ್ ಸ್ಮೂತ್ ಐತಿ. ಮತ್ತೆ ನೀವು ಆರಾಮಾಗಿ ಓಡ್ಬೋದು, ಬರಗಾಲ ಓಡ್ಬೋದು, ಇಲ್ಲ ಅಂದ್ರೆ ಶೂಸ್ ಮ್ಯಾಗ್ನು ಓಡ್ಬೋದು. ನೀವು ಪ್ರಾಕ್ಟೀಸ್ ಎದ್ರ ಮ್ಯಾಗ ಮಾಡ್ತೀರಾ ಅದ್ರ ಮ್ಯಾಗ ಡಿಪೆಂಡ್ ಆಗತ್ತೆ. ಸೊ ಬರಗಾಲ ಏನ್ ಓಡ್ತಿರಲ್ಲ ನಿಮಗೆ ಏನಾಗ್ತೈತಿ ಇಲ್ಲಿ ಪ್ರಾಪರ್ ಆಗಿ ಸ್ವಲ್ಪ ಕಾಲು ಉರಿತಾವ್. ನೀವು ಡೈಲಿ ಪ್ರಾಕ್ಟೀಸ್ ಹೆಂಗ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಕಾರ್ನರ್ ಯಾವ ತರ ಇಲ್ಲಿ ಐತಿ ಅಂತೇಳಿ ಪೂರಾ. ಮತ್ತು ಗ್ರೌಂಡ್ ಅಲ್ಟಿಮೇಟ್ ಐತಿ ಸ್ನೇಹಿತರೆ. ಆರಾಮಾಗಿ ನೀವು ಪ್ರಾಕ್ಟೀಸ್ ಅಂತೂ ಚೆನ್ನಾಗಿ ಮಾಡ್ಕೋಬಹುದು. ಈಗೇನ್ ಅತಿ ಶೀಘ್ರದಲ್ಲಿ ಬರ್ತದ ನಿಮ್ದು ಮಂಗಳೂರು ಯಾರು ರ್ಯಾಲಿ. ಆ ರ್ಯಾಲಿ ಒಳಗೆ ಎಲ್ಲರೂ ಅಗ್ನಿವೀರ್ ವಾರಿಯರ್ಸ್ಗಳು ಎಕ್ಸಲೆಂಟ್ ಪಾಸ್ ಹೋಗುವಂತ ಒಳ್ಳೆ ಬೆಸ್ಟ್ ಟ್ರ್ಯಾಕ್ ಐತಿ ಇದು. ಮತ್ತೆ ನೀವು ಹೊಸ ಬ್ಯಾಚ್ ಅಗ್ನಿವೀರ ಸ್ಟಾರ್ಟ್ ಐತಿ ಸ್ನೇಹಿತರೆ ನಮ್ಮ ಇಂಡಿಯನ್ ಆರ್ಮಿ ಅಕಾಡೆಮಿಯಲ್ಲಿ. ಅಲ್ಲಿ ಅಂಬೇಡ್ಕರ್ ಸ್ಟೇಡಿಯಂದಾಗ ಬಿಜಾಪುರ್ನಾಗ ಸ್ನೇಹಿತರೆ, ಅಲ್ಲಿ ಕೂಡ ಸಿಂಥೆಟಿಕ್ ಟ್ರ್ಯಾಕ್ ಐತಿ. ಅಲ್ಲಿ ಕೂಡ ನೀವು ಏನೈತಿ ಪ್ರಾಕ್ಟೀಸ್ ಬರ್ಬೋದು ಸ್ನೇಹಿತರೆ. ಹೊಸ ಬ್ಯಾಚ್ ಸ್ಟಾರ್ಟ್ ಐತಿ. ಮತ್ತೆ ಇದು ಕೂಡ ಸಿಂಥೆಟಿಕ್ ಟ್ರ್ಯಾಕ್ ಐತಿ. ನೋಡ್ರಿ ಯಾವ ತರ ಎಷ್ಟು ಸ್ಮೂತ್, ಭಾರಿ ಚೆನ್ನಾಗೈತಿ ಗ್ರೌಂಡ್. ಯಾಕಂದ್ರೆ ನಮ್ಮ ಎಲ್ಲಾ ಅಗ್ನಿವೀರ್ ವಾರಿಯರ್ಸ್ ಗಳಿಗೆ ಒಂದು ಮಾಹಿತಿ ಕೊಡ್ಬೇಕಾಗಿತ್ತು. ಇದು ಟ್ರ್ಯಾಕ್ದು ಪೂರಾ ಸಂಪೂರ್ಣ ಕೊಟ್ಟಿನಿ. ಮತ್ತೇನಾದ್ರೂ ಡೌಟ್ಗಳಿದ್ರೆ ಕಮೆಂಟ್ ಹಾಕ್ರಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲಾ ಅಗ್ನಿವೀರ ವಾರಿಯರ್ಸ್ ಗಳಿಗೆ ಶೇರ್ ಮಾಡಿ. ಜೈ ಹಿಂದ್.